ಸರ್ಕಾರದ ಮೂರ್ ಸಾವಿರದ ಮುನ್ನೂರು ರೂಪಾಯಿ ಬೆಲೆ ನಿಗದಿಗೆ ಒಪ್ಪಿಲ್ಲ ಬಾಗಲಕೋಟೆಯ ರೈತರು. ಮೂರ್ ಸಾವಿರದ ಐದುನೂರು ರೂಪಾಯಿ ಬೆಲೆ ನಿಗದಿಗೆ ಪಟ್ಟು ಹಿಡಿದು ಪ್ರತಿಭಟನೆಗಿಳಿದಿದ್ದಾರೆ. ಈಗಾಗಲೇ ಮೂರ್ ಸಾವಿರದ ಮುನ್ನೂರು ಅಂತ ನಿಗದಿ ಆಗಿದೆ ನಿನ್ನೆ ನಡೆದ ಸಭೆಯ ನಂತರ. ಆದ್ರೀಗ ಈ ಬೆಲೆಗೆ ಒಪ್ಕೊಳ್ತಾ ಇರಲ್ಲ ಇಲ್ಲ ಬಾಗಲಕೋಟೆಯ ರೈತರು. ಮೂರ್ ಸಾವಿರದ ಐದ್ನೂರು ರೂಪಾಯಿಯನ್ನ ನಿಗದಿ ಮಾಡಬೇಕು ಅಂತ ಸಂಗೊಳ್ಳಿ ರಾಯಣ್ಣ ವೃತ್ತದಲ್ಲಿ ಪ್ರತಿಭಟನೆಯನ್ನ ಮುಂದುವರಿಸಿದ್ದಾರೆ. ಮುಧೋಳದ ಜಿಎಲ್ಬಿಸಿ ಐಬಿ ಆವರಣದಲ್ಲಿ ರೈತರು ಸಭೆ ಸೇರಿದ್ದಾರೆ. ಸಭೆಯಲ್ಲಿ ಮುಂದಿನ ಹೋರಾಟದ ಬಗ್ಗೆಯೂ ಕೂಡ ರೈತರು ಚರ್ಚೆ ಮಾಡಿದ್ದಾರೆ. ಕಬ್ಬು ಕಟಾವು ಮಾಡ್ತಿರೋ ಬಗ್ಗೆ ಸಭೆಯಲ್ಲಿ ಚರ್ಚೆಯಾಗಿದೆ. ಪ್ರತಿ ಹಳ್ಳಿಯಲ್ಲಿ ರೈತರನ್ನ ಒಗ್ಗೂಡಿಸುವ ಬಗ್ಗೆ ಕೂಡ ಚರ್ಚೆ ಮಾಡಿದ್ದಾರೆ. ಸಭೆಯಲ್ಲಿ ಹೋರಾಟ ಮುಂದುವರಿಸೋದ್ರ ಬಗ್ಗೆ ಕೂಡ ಚರ್ಚೆ ತೀರ್ಮಾನಗಳು ನಡೀತಾ ಇವೆ. ಹಾಗಾಗಿ ಬಾಗಲಕೋಟೆಯ ರೈತರಿಗೆ ಈ ಒಂದು ಸರ್ಕಾರದ ತೀರ್ಮಾನ ಮೂರ್ ಸಾವಿರದ ಮುನ್ನೂರು ರೂಪಾಯಿ ಕೊಡುವಂತ ಬೆಲೆ ಏನಿದೆ ಅದು ಒಪ್ಪಿಗೆ ಇಲ್ಲ.
ನೀವೇನು ಸಮಿತಿ ಒಳಗೆ ಚರ್ಚೆ ಮಾಡ್ರಿ. ಮತ್ತೆ ಇನ್ನಿತರ ಏನಾರ ವಿಷಯ ಇದ್ದು ಅಂದ್ರೆ ಎಲ್ಲರದ್ದು ಒಂದ ಧ್ವನಿ, ಒಂದ ಧ್ವನಿ. ನಾವು ಯಾವ ಹಳ್ಳಿಯಿಂದನೇ ಏನು ಬಂದೀವಲ್ಲ ಹಳ್ಳ್ಯಾಗ ಸಂಪೂರ್ಣ ಡಂಗ್ರ ಹೊಡಿಸಿ ಎಲ್ಲ ಜನ ಕರ್ಕೊಂಡು ಬರುವಂಥದ್ದನ್ನ ಮಾಡ್ಬೇಕು. ಮುಂದೆ ಇನ್ನೊಂದು ಪದೇ ಪದೇ ಹೇಳುವುದು ಏನಂತ ಹೇಳ್ತೇನೆ ಅಂದ್ರೆ ಅದ ಒಂದ ನಮ್ದು ಒಂದು ಕಾಲು ಮಿತಿ. ಈಗ ಬೇರೆ ಬೇರೆ ನಾ ಹೇಳ್ಬಿಡ್ತೇನೆ ನಾನು. ಈಗ ನಮ್ಮೂರ ನೀವು ಹೇಳಿರಲ್ಲ, ಇಂಗ್ಳಿಗೆ ಕಬ್ಬು ಕಡ್ದಾರ್ರಿ, ಮತ್ತು ಇಂಗ್ಳಿಗ್ಯಾಗ ಅಷ್ಟೇ ಕಡ್ದಿಲ್ಲ, ಬೇರೆ ಬೇರೆ ಹಳ್ಳ್ಯಾಗ ಕಬ್ಬು ಕಡ್ದಾರಿಲ್ಲ ಹೇಳ್ರಿ. ಅದ ಅದ ನಾ ಯಾವುದೇ ಇರಲಿ ಹಂಗೆ ಏನು ಇದನ್ನ ಮಾಡೋದಿಲ್ಲ. ಎಲ್ಲ ಹಳ್ಳ್ಯಾಗೂ ಅವ್ರವ್ರ ಸಮಸ್ಯೆಗಳದಾವ. ಇವತ್ತು ಇಲ್ಲಿ ಇಂಗ್ಳಿಗೆ ಅವ್ರು ಯಾರು ಬಂದಿರಿ? ಒಂದು ರಚನಾತ್ಮಕವಾದಂಥ ಕಾರ್ಯಕ್ರಮ ಹಾಕೋಬೇಕು. ಏನು ಹಾಕೋಬೇಕು ಅನ್ನುವಂಥದ್ದು ನೀವೇನು ಸಮಿತಿ ಒಳಗೆ ಚರ್ಚೆ ಮಾಡ್ರಿ. ಮತ್ತೆ ಇನ್ನಿತರ ಏನಾರ ವಿಷಯ ಇದ್ದು ಅಂದ್ರೆ ಎಲ್ಲರದ್ದು ಒಂದ ಧ್ವನಿ, ಒಂದ ಧ್ವನಿ. ನಾವು ಯಾವ ಹಳ್ಳಿಯಿಂದನೇ ಏನು ಬಂದೀವಲ್ಲ ಹಳ್ಳ್ಯಾಗ ಸಂಪೂರ್ಣ ಡಂಗ್ರ ಹೊಡಿಸಿ ಎಲ್ಲ ಜನ ಕರ್ಕೊಂಡು ಬರುವಂಥದ್ದನ್ನ ಮಾಡ್ಬೇಕು. ಮುಂದೆ ಇನ್ನೊಂದು ಪದೇ ಪದೇ ಹೇಳುವುದು ಏನಂತ ಹೇಳ್ತೇನೆ ಅಂದ್ರೆ ಅದ ಒಂದ ನಮ್ದು ಒಂದು ಕಾಲು ಮಿತಿ. ಈಗ ಬೇರೆ ಬೇರೆ ನಾ ಹೇಳ್ಬಿಡ್ತೇನೆ ನಾನು. ಈಗ ನಮ್ಮೂರ ನೀವು ಹೇಳಿರಲ್ಲ, ಇಂಗ್ಳಿಗೆ ಕಬ್ಬು ಕಡ್ದಾರ್ರಿ, ಮತ್ತು ಇಂಗ್ಳಿಗ್ಯಾಗ ಅಷ್ಟೇ ಕಡ್ದಿಲ್ಲ, ಬೇರೆ ಬೇರೆ ಹಳ್ಳ್ಯಾಗ ಕಬ್ಬು ಕಡ್ದಾರಿಲ್ಲ ಹೇಳ್ರಿ. ಅದ ಅದ ನಾ ಯಾವುದೇ ಇರಲಿ ಹಂಗೆ ಏನು ಇದನ್ನ ಮಾಡೋದಿಲ್ಲ. ಎಲ್ಲ ಹಳ್ಳ್ಯಾಗೂ ಅವ್ರವ್ರ ಸಮಸ್ಯೆಗಳದಾವ. ಇವತ್ತು ಇಲ್ಲಿ ಇಂಗ್ಳಿಗೆ ಅವ್ರು ಯಾರು ಬಂದಿರಿ? ಒಂದು ರಚನಾತ್ಮಕವಾದಂಥ ಕಾರ್ಯಕ್ರಮ ಹಾಕೋಬೇಕು.